ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಆತ್ಮೀಯ ಬಂಧುಗಳೇ, ಕಮಲ್ ನಗರ್ ಇದೊಂದು ಪುಣ್ಯಕ್ಷೇತ್ರ. ನಮ್ಮೆಲ್ಲರ ಆರಾಧ್ಯ ದೇವರು, ನಡೆದಾಡುವ ದೇವರಾದ ಪರಮ ಪೂಜ್ಯ ಚನ್ನಬಸವಪ್ಪ ದೇವರು ಜನ್ಮ ತಾಳಿದಂಥದ್ದು, ಇಲ್ಲಿ ಬೆಳೆದಂತಹ ಕ್ಷೇತ್ರ. ಅವರಿಗೆ ಸ್ಮರಿಸಿ ಇವತ್ತಿನ ಈ ಒಂದು ಬೀದರ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಚಾರ ಸಭೆ. ಈ ಸಭೆಯಲ್ಲಿ ಪೌರಾಡಳಿತ ಸಚಿವರು, ನನ್ನ ಆತ್ಮೀಯ ಮಿತ್ರರಾದಂತ ರಹೀಂ ಖಾನ್ ಅವರಿದ್ದಾರೆ, ಆತ್ಮೀಯರಾದ ಭೀಮ್ಸೇನ್ ಶಿಂದೆ ಅವರಿದ್ದಾರೆ, ಬ್ಲಾಕ್ ಅಧ್ಯಕ್ಷರುಗಳಾದಂತ ಶ್ರೀ ಆನಂದ್ ಚವ್ಹಾಣ್ ರವರು, ಶ್ರೀ ರಾಜ್ಕುಮಾರ್ ಚಿಲಾರ್ಗಿ ಅವರಿದ್ದಾರೆ, ಕಲಬುರಗಿ ಅವರು, ಇಲ್ಲಿ ಉಪಸ್ಥಿತರಿರುವಂತಹ ಅರುಣ್ ಪಾಟೀಲ್ ಅವರು, ಶ್ರೀ ಪುಂಡಲೀಕರಾವ್ ಅವರು, ಬಸವರಾಜ್ ದೇಶಮುಖ್ ರವರು, ಜಯಪ್ಪ ಅವರು, ಶ್ರೀ ರಾಮಣ್ಣ ಅವರು, ಬಾಬುರಾವ್ ಪಾಟೀಲ್ ಹೊರಂಡಿ ಅವರು, ಗೌಸುದ್ದೀನ್ ಅವರು, ಪ್ರಕಾಶ್ ಪಾಟೀಲ್ ಅವರು, ಶಿವರಾಜ್ ದೇಶಮುಖ್ ರವರು, ಮತ್ತೆ ಇಲ್ಲಿ ಸಹೋದರಿ ದಿವಂಗತ ಸ್ವರ್ಗೀಯ ಮಾಣಿಕರಾವ್ ಪಾಟೀಲ್ ಅವರ ಸುಪುತ್ರಿಯಾದಂತ ರತ್ನ ಪಾಟೀಲ್ ಅವರಿದ್ದಾರೆ, ಮತ್ತೆ ಇತರ ಎಲ್ಲ ನಮ್ಮ ಸಹೋದರಿಯರು ಕೂತಿದ್ದೀರಿ. ಇಲ್ಲಿ ಉಪಸ್ಥಿತರಿರುವಂತ ನಮ್ಮ ಪ್ರವೀಣ್ ಪಾಟೀಲ್ ಅವರು, ಕದಂ ಅವರು, ಮತ್ತೆ ಇಲ್ಲಿ ಬಹಳಷ್ಟು ಜನ ಇದ್ದಾರೆ. ಎಲ್ಲರ ಹೆಸರು ತೆಗೆದುಕೊಂಡ್ರೆ ಇದರಲ್ಲಿ ಸಂತೋಷ್ ಅವರಿದ್ದಾರೆ. ಡೈರೆಕ್ಟ್ ಬೋಲೋ ಬೋಲ್ಕೆ ಬೋಲ್ ರೇ ಫಯಾಜ್ ಅಲಿ. ಇಲ್ಲಿ ಎಲ್ಲ ಕಮಲ್ ನಗರ್ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳೇ, ನಮ್ಮ ಅಭಿಮಾನಿಗಳೇ, ಆತ್ಮೀಯ ಬಂಧುಗಳೇ, ನಿಮ್ಮೆಲ್ಲರಿಗೆ ನಮ್ಮ ವಿಜಯ್ ಕುಮಾರ್ ಕೋಡಿಯಲ್ಲೂ ಬಂದಿದ್ದಾರೆ, ಪಾಪ ಕೆಳಗಡೆ ಇದ್ದಾರೆ. ನಿಮ್ಮೆಲ್ಲರಿಗೆ ಇವತ್ತಿನ ಈ ಒಂದು ಸಭೆಗೆ ನನ್ನ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತ ಮತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯರೇ, ಇವತ್ತು ನಾವೆಲ್ಲ ಲೋಕಸಭೆ ಚುನಾವಣೆ ಪ್ರಯುಕ್ತ ಈ ಒಂದು ಪ್ರಚಾರ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ನಾನು ಮೊದಲನೇ ಸಲ ನೋಡ್ತಾ ಇದ್ದೇನೆ, ತಾವೆಲ್ಲ ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ.
ಸೇರಿದಿರಿ. ನಿಮ್ಮಲ್ಲಿರುವಂತಹ ಉತ್ಸಾಹ, ನಿಮ್ಮಲ್ಲಿರುವಂತಹ ಪ್ರೀತಿ, ವಿಶ್ವಾಸ, ಅಭಿಮಾನ ನೋಡಿದ್ರೆ ಈ ಲೋಕಸಭೆ ಚುನಾವಣೆಯಲ್ಲಿ ಸಾಗರ್ ಖಂಡ್ರೆ ಗೆಲುವು ನಿಶ್ಚಿತವಾಗಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಕಮಲ್ ನಗರ್ ಮತ್ತು ನಮ್ಮ ಪರಿವಾರದ ಬಹಳ ಅವಿನಾಭಾವವಾದಂತಹ ಒಂದು ಸಂಬಂಧ ಇದೆ. ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರು ಲಿಂಗೈಕ್ಯ ಚನ್ನಬಸವ ಪಟ್ಟದೇವರ ಜೊತೆಯಲ್ಲಿ ಸೇರಿ ಈ ಕಮಲ್ ನಗರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಇಲ್ಲಿ ಶೈಕ್ಷಣಿಕ ಪ್ರಗತಿ ಇರ್ಬೋದು, ಸಾಮಾಜಿಕ ಅಭಿವೃದ್ಧಿ ಇರ್ಬೋದು, ಧಾರ್ಮಿಕ ಅಭಿವೃದ್ಧಿ ಇರ್ಬೋದು, ಅದೆಲ್ಲದರಲ್ಲಿ ಅವರ ಕೊಡುಗೆ ಇದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಇವತ್ತು ಏಳನೇ ತಾರೀಕಿಗೆ ಲೋಕಸಭೆ ಚುನಾವಣೆ ಇದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸಾಗರ್ ಖಂಡ್ರೆ ಅವರು ಚುನಾವಣಾ ಕಣದಲ್ಲಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಎದುರಾಳಿ ಬಿಜೆಪಿಯಿಂದ ಭಗವಂತ ಖೂಬಾ ಅವರು ಇವತ್ತು ಚುನಾವಣಾ ಕಣದಲ್ಲಿದ್ದಾರೆ. ಇಲ್ಲ ಬೀದರ್ ಲೋಕಸಭಾ ಕ್ಷೇತ್ರದ ಜನ, ಈ ರಾಜ್ಯದ ರಾಷ್ಟ್ರದ ಜನ ಆಲೋಚನೆ ಮಾಡಬೇಕಾಗಿದೆ. ಯಾರಿಗೆ ನಿಮ್ಮ ಅಮೂಲ್ಯವಾದಂತಹ ಮತ ಕೊಡಬೇಕು, ಯಾರಿಗೆ ಮತ ಕೊಟ್ಟರೆ ನಿಮ್ಮ ಅಭಿವೃದ್ಧಿ ಆಗ್ತದೆ, ನಿಮ್ಮ ಉದ್ಧಾರ ಆಗ್ತದೆ, ಈ ರಾಜ್ಯದ ರಾಷ್ಟ್ರದ ಅಭಿವೃದ್ಧಿ ಆಗ್ತದೆ. ಆತ್ಮೀಯ ಬಂಧುಗಳೇ, ಇವತ್ತು ಹತ್ತು ವರ್ಷಗಳ ಕೆಳಗೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಇವ್ರು ಏನೇನು ಭರವಸೆ ಕೊಟ್ಟಿದ್ರು ಸ್ವಲ್ಪ ನೆನಪಿಸ್ಕೊಳ್ಳಿ. ನೀವೆಲ್ಲ ನೀವೆಲ್ಲ ಹಿಂದೆ ಹೋಗಿ ಸ್ವಲ್ಪ. ಆ ಸಮಯದಲ್ಲಿ ಇವ್ರು ಹೇಳಿದ್ರು, ನಮಗೆ ಒಂದ್ಸಲ ಅಧಿಕಾರ ಕೊಡ್ರಿ, ನಾವು ಸ್ವರ್ಗವನ್ನೇ ಮಾಡ್ತೀವಿ, ಇವತ್ತು ಚುಕ್ಕೆ ತರ್ತೀವಿ, ತಾರೆ ತರ್ತೀವಿ, ಚಂದ್ರ ತರ್ತೀವಿ, ಅಚ್ಚೇ ದಿನ ಹಂಗೆ ಅಂತ ಹೇಳಿದ್ರು. ಇವತ್ತು ಬೆಲೆ ಇಳಿಸ್ತೀವಿ, महंगाई कम करेंगे, पेट्रोल का भाव आधा भाव में बिकाएंगे, डीजल आधा भाव में बिकाएंगे, गैस सिलेंडर आधा भाव में बिका देंगे आपको। ಕೊಟ್ರ ಇವರು ಬೆಲೆ ಇಳಿತಾ, महंगाई बढ़ गया कि नहीं बढ़ गया? अभी पेट्रोल का भाव क्या है? दुगना हो गया क्या नहीं? डीजल का भाव बढ़ गया, गैस सिलेंडर का भाव बढ़ गया, खाने का तेल का भाव बढ़ गया, सभी जीवनावश्यक वस्तुओं का भाव बढ़ गया। किसानों का जेब कट करे और अदानी अंबानी का जेब भर दिए बीजेपी वाले। याद रखिए, काला धन कहां है भाई? काला धन सभी बड़े बड़े उद्योगपतियों का काला धन सफेद हो गया और गरीब लोग परेशान हो गए। रेशो पैसे भी बैंक में चले गए और बैंक का पूरा कर्ज उद्योगपतियों को दे दिए। ये न्याय है क्या? इन्होंने कहा था युवकों को दो करोड़ रोजगार देंगे, दिए क्या? रोजगार तो उधर ही गया। सभी बेच डाले। कांग्रेस वाले जो भी सार्वजनिक संपत्ति बनाए, एयरपोर्ट बिकाए, बंदर बिकाए, ऐसे कईयों कंपनियां बिका दिए सरकार के, इनको अदानी अंबानी को बिका दिए। देखिए, इन्होंने कहा था किसानों का आमदनी दुगना करेंगे। क्या किसानों का आमदनी दुगना हुआ? जब दो हज़ार चौदह में मनमोहन सिंह सरकार था तो तुअर का भाव दस हजार था, बारह हजार था, अब पच्चीस हजार होना था ना, हो गया क्या? अरे किसानों का आमदनी तो उधर ही गया, किसानों का खर्च बढ़ गया। आप देखिए फर्टिलाइजर का भाव बढ़ गया, डी ए पी का, आप सभी जीवन और जिनका सभी वस्तुओं के भाव बढ़ गए, किसानों का आत्महत्या बढ़ गया। जब किसान लोग जाके पूछे, प्रतिनिधित्व करे किसान संगठन वाले, किसानों का कर्ज माफ करो बोल के, तो बी जे पी की सरकार बोले किसानों का कर्ज माफ करे तो देश का दिवाली उठ जाएगा। लेकिन चंद उद्योगपति, जो सौ दो सौ उद्योगपति हैं, और उद्योगपतियों का सौ दो सौ लोगों का दस साल में सोलह लाख करोड़ रुपए कर्ज उन्होंने माफ किया। तो आप विचार कर सकते हैं, बी जे पी की सरकार बीस करोड़ किसानों के लिए कुछ किया है क्या? कुछ नहीं। सौ दो सौ उद्योगपतियों के लिए सोलह लाख करोड़ रुपए कर्ज माफ। देखिए भाइयों, ಇವತ್ತು ರೈತರೆಲ್ಲರೂ ಪ್ರತಿಭಟನೆ ಮಾಡಿದ್ರು. ರೈತರು ಬೆಳೆದಂತ ಕೃಷಿ ಉತ್ಪಾದನೆಗೆ ಇವತ್ತು ಕಾಯ್ದೆ ಮಾಡಿ ಅಂತಾರೆ. ಇವತ್ತು ಕೇಂದ್ರ ಸರ್ಕಾರ ಕಾಯ್ದೆ ಮಾಡ್ತಾ ಮಾಡಿಲ್ಲ. ಏಳ್ನೂರು ಜನ ರೈತರು ಸತ್ತು ಹೋದ್ರು. ಆದ್ರೆ ಆ ಕಡೆ ನೋಡಿ ಅಲ್ಲ, ಮಾನವೀಯತೆ ಇಲ್ಲಲ್ಲ. ಆತ್ಮೀಯ ಬಂಧುಗಳೇ, ಇವ್ರು ಹೇಳಿದ್ರು ಎರಡ್ ಸಾವಿರದ ಇಪ್ಪತ್ತೆರಡರ ಒಳಗಾಗಿ ಪ್ರತಿಯೊಬ್ಬ ವ್ಯಕ್ತಿಗೆ ಯಾರ್ಯಾರು ಗುಡಿಸಲಿದ್ದಾರೆ ಗುಡಿಸಲು ಮುಕ್ತ ಮಾಡಿ ಪಕ್ಕಾ ಮನೆ ಮಾಡಿಕೊಡ್ತೀವಿ. ಈಗ ಯಾವ ಇಯರ್ ಇದೆ? ಎರಡ್ ಸಾವಿರ ಇಪ್ಪತ್ನಾಲ್ಕು. ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಗುಡಿಸಲು ಇದಾವ ಇಲ್ಲ? ಒಂದಾದ್ರೂ ಮನೆ ಮಂಜೂರಿ ಮಾಡಿದಾರ ಕೇಂದ್ರ ಸರ್ಕಾರ? ಕರ್ನಾಟಕಕ್ಕಂತೂ ಒಂದೇ ಮಾಡಿಲ್ಲ. ನಾಲ್ಕು ವರ್ಷ ಬಿಜೆಪಿ ಆಡಳಿತ ಇತ್ತು ರಾಜ್ಯದಲ್ಲಿ, ಡಬಲ್ ಇಂಜಿನ್ ಸರ್ಕಾರ, ಅವರು ಒಂದು ಮನೆ ಮಂಜೂರಿ ಮಾಡಿಲ್ಲ. ಮನೆ ಮಂಜೂರಾತಿ ಅತ್ತೆ ಹೋಯ್ತು. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಮನೆಗಳ ಕಂತನ್ನೇ ಬಿಡುಗಡೆ ಮಾಡದೆ ಬಡವರ ಹೊಟ್ಟೆ ಹೊಡೆದು ಅವರು ಶಾಪ ತೆಗೆದುಕೊಂಡಂಥದ್ದು ಈ ಬಿಜೆಪಿ. ಇದೇ ಭಗವಂತ ಖೂಬಾ ಇವತ್ತು ದೂರು ಕೊಟ್ಟು ನಮ್ಮ ತಾಲೂಕಿನಲ್ಲಿ ಜಿಲ್ಲೆಯಾದ್ಯಂತ ಸಾವಿರಾರು ಬಡವರ ಮನೆ ಇವತ್ತ ಕಂತು ನಿಲುಗಡೆ ಮಾಡಿಸಿ, ಕಂತು ಬಿಡುಗಡೆ ಮಾಡಿಸದೆ ದೂರು ಕೊಟ್ಟು ಸಾವಿರಾರು ಜನರಿಗೆ ಹಾನಿ ಮಾಡಿದಂಥದ್ದು ದಾಖಲೆಗಳಿದಾವೆ ನೋಡಿ. ಇಂಥವ್ರು ಎಂ ಪಿ ಆಗ್ಬೇಕಾ? ಆತ್ಮೀಯ ಬಂಧುಗಳೇ, ಇವರಂತೂ ಒಂದೇ ಒಂದು ಕೊಟ್ಟ ಭರವಸೆ ಈಡೇರಿಸಿಲ್ಲ. ಹತ್ತು ತಿಂಗಳ ಕೆಳಗಡೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತೊಂದು ಬದಲಾವಣೆ ಆಯಿತು. ರಾಜ್ಯದ ಜನರ ಆಶೀರ್ವಾದದಿಂದ ಇವತ್ತು ನೂರ ಮೂವತ್ತಾರು ಸೀಟ್ಗಳಲ್ಲಿ ಗೆದ್ದು ನಾವು ಆಡಳಿತ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಬಂದಿದೆ, ನಾವು ಕೊಟ್ಟ ಮಾತಿನಂತೆ ನಡೀತಾ ಇದ್ದೇವೆ, ಎಲ್ಲಾ ಭರವಸೆಗಳನ್ನು ಈಡೇರಿಸಿದ್ದೇವೆ.
ಐದು ಗ್ಯಾರಂಟಿ ಹೇಳಿದ್ದೇವೆ ನಾವು, ಐದು ಗ್ಯಾರಂಟಿಯನ್ನು ನಾವು ಅನುಷ್ಠಾನಕ್ಕೆ ತಂದಿದ್ದೇವೆ. ಐವತ್ತೈದು ದಿವಸದಲ್ಲಿ ಜಾರಿಗೆ ತಂದಿದ್ದೇವೆ. ಒಂದನೇ ಗ್ಯಾರಂಟಿ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಒಂದೊಂದು ಪರಿವಾರದ ಒಬ್ಬ ಮಹಿಳೆ ಯಜಮಾನಿಗೆ, ಮುಖ್ಯಸ್ಥರಿಗೆ, ಎಲ್ಲಾ ಜಾತಿಯವರಿಗೆ, ಯಾವುದೇ ಈ ಜಾತಿ ಆ ಜಾತಿ ಅಂತಲ್ಲ, ಎಲ್ಲರನ್ನೂ ಒಳಗೊಂಡು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದೇವೆ. ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಾಲ್ಕು ಲಕ್ಷ ಮಹಿಳೆಯರಿಗೆ ತಿಂಗಳಿಗೆ ಎಂಬತ್ತು ಕೋಟಿ, ವರ್ಷಕ್ಕೆ ಒಂಬತ್ತು ನೂರ ಅರವತ್ತು ಕೋಟಿ ರೂಪಾಯಿ ನೇರ ವರ್ಗಾವಣೆ ಮುಖಾಂತರ ಅವ್ರ ಖಾತೆಯಲ್ಲಿ ಜಮಾ ಮಾಡುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿಕೆ ಬಯಸ್ತಾ ಇದ್ದೀವಿ. ಶಕ್ತಿ ಯೋಜನೆ ಅಡಿಯಲ್ಲಿ ಕೋಟ್ಯಾಂತರ ಜನ ಮಹಿಳೆಯರು ಇವತ್ತು ಇಷ್ಟು ದಿವಸದಲ್ಲಿ ಫ್ರೀಯಾಗಿ ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ. ಇವತ್ತು ಫ್ರೀ ಕರೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾರಿಗಾದ್ರೂ ಕರೆಂಟ್ ಬಿಲ್ ಬರ್ತಾ ಇದೆಯಾ? ಕೈ ಹತ್ರ ಬರ್ತಾ ಬರ್ತಾ ಇಲ್ಲ ಇಲ್ಲ. ಅದಕ್ಕೆ ಆತ್ಮೀಯ ಬಂಧುಗಳೇ, ಅನ್ನಭಾಗ್ಯ ಕಾರ್ಯಕ್ರಮದ ಅಡಿಯಲ್ಲಿ ಐದು ಕಿಲೋ ಅಕ್ಕಿ ಹೆಚ್ಚು ಕೊಡ್ತೀವಿ ಅಂತ ಹೇಳಿದ್ದಾರೆ. ಐದು ಕಿಲೋ ಅಕ್ಕಿ ಕೊಡುವಂತ ಸಂದರ್ಭದಲ್ಲಿ ರಾಜ್ಯದಿಂದ ಅಕ್ಕಿ ಖರೀದಿ ಮಾಡ್ತೀವಿ ಅಂತ ಹೇಳಿದ್ರೆ ಕೇಂದ್ರ ಕೊಟ್ಟಿಲ್ಲ, ಕೇಂದ್ರದ ದುರುದ್ದೇಶಪೂರ್ವಕವಾಗಿ ಕೊಟ್ಟಿಲ್ಲ ಅಂತ ಹೇಳಿ ಐದು ಕಿಲೋ ಅಕ್ಕಿ ಬದಲಾಗಿ ರೂಪಾಯಿ ಕೊಡ್ತೀವಿ, ಹಣ ಕೊಡ್ತೀವಿ ಅಂತ ಹೇಳಿ ಒಂದು ಕಿಲೋಗೆ ಮೂವತ್ನಾಲ್ಕು ರೂಪಾಯಿ, ಐದು ಕಿಲೋಗೆ ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತು ರೂಪಾಯಿ. ಒಂದ್ ಮನೇಲಿ ಐದು ಜನ ಇದ್ರೆ ಎಂಟುನೂರ ಐವತ್ತು, ಆರು ಜನ ಇದ್ರೆ ಸಾವಿರ ಇಪ್ಪತ್ತು ರೂಪಾಯಿ ತಿಂಗಳಿಗೆ. ಇಡೀ ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹದಿನಾರು ಲಕ್ಷ ಜನರಿಗೆ ನೂರ ಎಪ್ಪತ್ತು ರೂಪಾಯಿ ನಿಮ್ಮ ಖಾತೆಯಲ್ಲಿ ಜಮಾ ಮಾಡ್ತಾ ಇದ್ದೀವಿ. ಮಾಡ್ತಾ ಇದೀವ ಇಲ್ಲ? ಮಾಡ್ತಾ ಎಲ್ಲ ಯಾರ್ಯಾರಿಗೆ ಸಿಗ್ತಾ ಇದೆ? ಕೈ ಎತ್ತುಕೊಳ್ಳೋದು ಎಲ್ಲರಿಗೂ ಸಿಗ್ತಾ ಇದೆ. ಎರಡು ಲಕ್ಷ ಜನ, ಎರಡು ಲಕ್ಷ ಇಲ್ಲ, ಬೀದರಲ್ಲಿ ಹನ್ನೆರಡು ಲಕ್ಷ, ಹನ್ನೆರಡು ಲಕ್ಷ ಜನರಿಗೆ ನಮ್ಮ ಜಿಲ್ಲೆ, ಅವೆರಡು ತಾಲೂಕಾಗಿದ್ರೆ ಹದಿನಾರು ಲಕ್ಷ ಜನರಿಗೆ ಕೊಡ್ತಾ ಇದ್ದೀವಿ. ಇವೆಲ್ಲ ಅನುಷ್ಠಾನ ಮಾಡ್ತಾ ಇದ್ವಿ. ಬಿಜೆಪಿ ಅವ್ರು ಮಾಡಿದ್ರ ಒಂದರ ಮಾಡಿದ್ರೆ ಅವ್ರ ಸರ್ಕಾರ ಇತ್ತಲ್ಲಪ್ಪ ಹತ್ತು ತಿಂಗಳ ಕೆಳಗಡೆ, ಅವರು ಮಾಡ್ಬೋದಾಗಿತ್ತು. ಅವರಿಗೆ ಬಡವರ ಬಗ್ಗೆ ಕಳಕಳಿ ಇತ್ತ ಇಲ್ಲ. ಅವ್ರು ಹೇಳಿದ್ರು ಇವೆಲ್ಲ ಗ್ಯಾರಂಟಿ ಅನುಷ್ಠಾನ ಮಾಡಿದ್ರೆ ದಿವಾಳಿ ಆಗ್ತದೆ, ಖಜಾನೆ ಖಾಲಿ ಆಗ್ತದೆ. ಖಾಲಿ ಆಯ್ತಾ? ನಾವು ಬಡವರ ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ, ಅಭಿವೃದ್ಧಿಗಳು ಮಾಡ್ತಾ ಇದ್ದೇವೆ. ಈಗೇನ್ ಹೇಳ್ತಾ ಇದ್ದಾರೆ, ಲೋಕಸಭೆ ಚುನಾವಣೆ ಆದ್ಮೇಲೆ ಓನ್ಲಿ ಫೈವ್ ಮಿನಿಟ್ಸ್, ಲೋಕಸಭೆ ಚುನಾವಣೆ ಆದ್ಮೇಲೆ ಇವೆಲ್ಲ ಬಂದಾಯ್ತಾ ಅಂತ ಹೇಳ್ತಾ ಇದ್ದಾರೆ. ಒಂದು ಮಾತು ಹೇಳಿಕೆ ಬಯಸ್ತಾ ಇದ್ದೀನಿ, ನಮ್ಮ ಸರ್ಕಾರ ಇನ್ನು ನಾಲ್ಕು ವರ್ಷದ ಎರಡ್ ಸಾವಿರ ಇಪ್ಪತ್ತೆಂಟರ ತನಕ ಎಲ್ಲಾ ಗ್ಯಾರಂಟಿಗಳು ಎರಡ್ ಸಾವಿರ ಇಪ್ಪತ್ತೆಂಟರ ತನಕ ಮುಂದುವರಿತವೆ ಅನ್ನುವಂತ ಮಾತನ್ನು ವೇದಿಕೆ ಮುಖಾಂತರ ಹೇಳಿಕೆ ಬಯಸ್ತಾರೆ. ಈಗ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಏನೇ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದೇವೆ. ಅದರ ಒಂದನೇದು ಗೃಹಲಕ್ಷ್ಮಿ ಯೋಜನೆ, ಮಹಾಲಕ್ಷ್ಮಿ ಯೋಜನೆ ಆಗ್ತದೆ. ಕೇಂದ್ರ.
ಸರ್ಕಾರದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಕೇಂದ್ರದಲ್ಲಿ ಪ್ರತಿಯೊಂದು ಮನೆಯ ಯಜಮಾನಿ ಮಹಿಳೆಗೆ ಒಂದು ಲಕ್ಷ ರೂಪಾಯಿ ಪ್ರತಿ ವರ್ಷ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಒಂದ್ ಲಕ್ಷ ಬೇಕಿಲ್ಲಪ್ಪ, ಲಖಪತಿ ಹಾಕ್ತಾರೆ ಇಲ್ಲ? ಒಂದ್ ಲಕ್ಷ ಬೇಕಂದ್ರೆ ಯಾರಿಗೆ ಓಟ್ ಹಾಕ್ಬೇಕು? ಕಾಂಗ್ರೆಸ್ಗೆ. ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರೆ ಕೌಶಲ್ಯ ತರಬೇತಿ ಕೊಟ್ಟು ಒಂದು ಉದ್ಯೋಗ ಖಾತ್ರಿ ಮಾಡಿ ಅವರಿಗೆ ತರಬೇತಿ ಕೊಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಒಬ್ಬ ಯುವಕರಿಗೆ ಒಂದು ಲಕ್ಷ. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ರೈತರು ಬೆಳೆದಂತ ಕೃಷಿ ಉತ್ಪಾದನೆಗೆ ಕಾಯ್ದೆ ಮಾಡ್ತೀವಿ ಅಂತ ಹೇಳಿದ್ರೆ ಬಹುಜನರ ಬೇಡಿಕೆ. ಇವತ್ತು ಯಾರು ಮಕ್ಕಳು ಶಿಕ್ಷಿತ, ಯಾರು ನಮ್ಮ ಯುವಕರಿದ್ದಾರೆ, ಇಂಜಿನಿಯರಿಂಗ್ ಮೆಡಿಕಲ್ ಅಲ್ಲಿ ಸಾಲ ತೆಗೆದುಕೊಂಡಿದ್ದಾರೆ, ಶೈಕ್ಷಣಿಕ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದೇವೆ. ಉದ್ಯೋಗ ಖಾತ್ರಿಯಲ್ಲಿ ಕನಿಷ್ಠ ಕೂಲಿ ನಾಲ್ಕುನೂರು ರೂಪಾಯಿ ಮಾಡ್ತೀವಿ ಅಂತ ಹೇಳಿದ್ದೇವೆ. ಇವತ್ತು ಜನಗಣತಿ ಮಾಡಿ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತ ಹೇಳಿದ್ದೇವೆ. ಇವೆಲ್ಲ ಐದು ಪಂಚ ನ್ಯಾಯ ಗ್ಯಾರಂಟಿ ಬೇಕಲ್ಲ ನಿಮಗೆ? ಬೇಕಾದ್ರೆ ಮತ್ತೆ ಕಾಂಗ್ರೆಸ್ ಪಾರ್ಟಿ ಸಾಗರ್ ಖಂಡ್ರೆಗೆ ಮತ ಹಾಕ್ಬೇಕು ನೀವೆಲ್ಲ. ಆತ್ಮೀಯ ಬಂಧುಗಳೇ, ಇವತ್ತು ನೋಡಿ ಭಗವಂತ ಖೂಬಾನ ಸಾಧನೆ ಏನಿದೆ? ಯಾವ ಟೈಮ್ ನೀವು ಹತ್ತು ವರ್ಷ ನೀವು ಆಶೀರ್ವಾದ ಮಾಡಿದ್ರಿ, ಹತ್ತು ವರ್ಷದಲ್ಲಿ ಏನಾದ್ರೂ ಸಾಧನೆ ಮಾಡಿದಾರ? ಮಾಡಿದ್ರಿ? ಏನ್ ಕೊಡುಗೆ ಇದೆ? ಏನ್ ರಸ್ತೆ ಮಾಡಿದ್ರ? ನೀರಾವರಿ ತಂದ್ರ? ಕೆರೆ ಮಾಡಿದ್ರ?